So hi hello ಅಣ್ಣಗಳ, ನೀವು ನೋಡಕತ್ತೀರ Nagaraj Nagu zero one YouTube channel. So ಇವತ್ತಿನ ವಿಡಿಯೋದಾಗ ನಿಮಗೆ ಏನು ತಿಳಿಸ್ಕೊಡಕ್ಕೆ ಬಂದೇವೆ ಅಂದ್ರೆ, ಸೊ ಕುರಿಗೆ ಬಿನಾಮಿಡ್ ಟಾನಿಕ್ ಅಂತ. ಸೊ ಇದು ಒಂದು ಲೀಟ್ರ್ ಹನ್ನೊಂದು ನೂರ ಐವತ್ತು ರೂಪಾಯಿ ಅಂತ. ಇದರ ರೇಟ ಸಾವಿರದ ಆರುನೂರ ಅರವತ್ತೆರಡು ರೂಪಾಯಿ ಹಾಕ್ಯಾರ. ಇದನ್ನು ಫಸ್ಟ್ ಟೈಮ್ ಯೂಸ್ ಮಾಡಕತ್ತ ನಮ್ಮ ಅಣ್ಣ ಕುರಿಗೆ ಹೆಂಗಿರ್ತೈತೆ ಅಂತ ಅವನ್ನ ಕೇಳೋಣ. ಅವನಲ್ಲಿ ಬಲ್ಲಿ ಬಡಿಯಕತ್ತಾನ, ಬಲ್ಲಿ ಬಡ್ದು ಬಂದ್ಮೇಲೆ ಕೇಳೋಣ ಅಂತ. ಹಂಗೆ ಇದು ವಿಶೇಷ ಏನಪ್ಪ ಅಂದರೆ, ಇದು not for women use ಅಂತನ ಹಾಕ್ಯಾರ, ಫಾರ್ ಅನಿಮಲ್ ಟ್ರೀಟ್ಮೆಂಟ್ ಓನ್ಲಿ ಅಂತನ ಹಾಕ್ಯಾರ. Net content one point zero litre. Shake will shake well before use ಅಂದ್ರೆ ಶೇಕ್ ಮಾಡಿ ಅಳಿಗಾಡಿಸಿ ಎಣ್ಣೆ ಯೂಸ್ ಮಾಡಿರಿ ಅಂತನ ಹಾಕ್ಯಾರ. ಇದು ನಿಸ್ಪಾರ್ಕ್ ಕಂಪ್ನಿದು ಇರ್ಬೇಕು ಬಹುಶಃ ಅವ್ರದ್ದೇ. ಕುರಿಗೆ ಆಡಿಗೆಲ್ಲ ಏಳರಿಂದ ಏಳು ಪಾಯಿಂಟ್ ಐದು ಎಮ್ ಎಲ್, ಹತ್ತು ಎಮ್ ಎಲ್ ಪರ್ ಹದಿನೈದು ಕೆ ಜಿ ಮೇಲೆ ಇದ್ರೆ ಅಷ್ಟೇ ಅದು ಹತ್ತು ಎಮ್ ಎಲ್. ಕ್ಯಾಟೆಲ್ ಬಫೆಲಾಗೆಲ್ಲ ಎಪ್ಪತ್ತೈದು ಎಮ್ ಎಲ್, ನೂರು ಎಮ್ ಎಲ್, ಅದು ನೂರೈವತ್ತು ಕೆ ಜಿ ಮೇಲಿದ್ರೆ. ಹದಿನಾಲ್ಕು ದಿನ ಮೇಲಿರಾಗುವ ಎಣ್ಣೆ ಹಾಕ್ಬೋದು ಇದನ್ನು. ಇಂಗ್ಲೀಷ್ನಾಗ ಐತೆ, ನನಗೆ ಇಂಗ್ಲೀಷ್ ಅಷ್ಟೇ ಬರಲ್ಲ, ನಾನು ಅಷ್ಟಾಗಷ್ಟೇ ಹೇಳ್ತೇನೆ. ಇಲ್ಲಿ ರೇಟ್ ಹಾಕ್ಯಾರ ನೋಡಿ, ಸಾವಿರದ ಆರುನೂರ ಅರವತ್ತೆರಡು ರೂಪಾಯಿ. ಹಂಗೆ ಇದು ಹುಟ್ಟಿದ ಡೇಟ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎಕ್ಸ್ಪೈರಿ ಡೇಟ್ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಮಟ. ಫಸ್ಟ್ ಟೈಮ್ ಯೂಸ್ ಮಾಡಕಚ್ಚೆ ನಮ್ಮ ಕುರಿಗಳಿಗೆ ಇದನ್ನು ಬಿನಾಮಿಡ್ ಅಂತ. ನೋಡೋಣ ಇದರದ್ದು ವಿಶೇಷ ಹೆಂಗಿರ್ತೈತೆ ಅಂತ. ಅದನ್ನು ಹಾಕಿ ಮೇಲೆ ವಿಡಿಯೋ ಮಾಡೋಣ. ಅವರಿಗೆ ಈಗ ಅದನ್ನು ಮೆಡಿಸನ್ ಹಾಕೋದು. ಮೆಡಿಸನ್ ಬಗ್ಗೆ ತಿಳ್ಕೊಂಡ್ರೆ ಅಲ್ಲೇ ಅದ್ರ ಬಲಿ ಬಡಿಯಕಚ್ಚಾರ ಖರೆ, ಅವ್ರು ಹೇಳ್ತಾರೆ ಅದ್ರ ಬಗ್ಗೆ, ನಾವಲ್ಲ. ಖರೆ ಇದ್ರ ಕಲರ್ ಹೆಂಗೈತೆ ಅಂತ ನಮಗೆ ಗೊತ್ತಿಲ್ಲ, ಆದರೂ ಫಸ್ಟ್ ಟೈಮ್ ಯೂಸ್ ಮಾಡಕತ್ತೇವೆ. ಚೆನ್ನಾಗಿತ್ತಂದ್ರೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೇವೆ, ತಂದು ನೀವು ಯೂಸ್ ಮಾಡಿರಿ ಅಂತ. ನಾವು ವರ್ಷ ಹಾಲು ಬೆನಕ್ಕೆ ಹಾಕ್ತಿದ್ವಿ ಇದರಿಂದ, ಮುಂಗಾರಿನ ಮಳೆ ಆದಾಗ ಎಲ್ಲರೂ ಹಾಕ್ತಿದ್ರಲ್ಲ ಹಾಲು ಬೆನಕ್ಕೆ ಅದನ್ನು. ಸೊ ಈ ವರ್ಷ ಇದು ಚೆನ್ನಾಗಿ ಬರ್ತೈತಿ, ಯೂಸ್ ಮಾಡಿರಿ ಅಂತ. ಹೊಟ್ಟೆ ಜಂತುಳ ಇರ್ತಾವಲ್ಲ, ಸೊ ಅದನ್ನು ಲಾಡಿ ಹುಳ ಜಂತುಳ ಅವನ್ನೆಲ್ಲ ನಿವಾರಣೆ ಹೊರಗೆ ತೆಗೆದು ಒಗಿತೈತಿ ಅಂತ ಹಾಲು ಬೆನಕ್ಕೆ ಹಾಕ್ತಿದ್ವಿ. ಸೊ ಈ ಸಲ ನಮ್ಮ ಕುರಿಗಾರ ಒಬ್ಬರಿಂದ ಒಬ್ರಿಗೆ ಪರಿಚಯ ಆಗಿರೋರ ಇದನ್ನು ಮೆಡಿಸನ್ ತೋರ್ಸ್ಯಾರ ನಮಗೆ, ತಂದು ಹಾಕ್ರಿ ಒಂದು ಸಲ ಅಂತ. ಹಾಕಕತ್ತೇವೆ, ರಿಸಲ್ಟ್ ಹೆಂಗಿರ್ತೈತೆ ಅಂತ ನೋಡೋಣ. ಆದ್ರೆ ಇದು ಭಾಳ ರೇಟ್ ಆತ, ಅದ್ರ ಪರವಾಗಿಲ್ಲ ಹಾಕೋಣ ಒಂದ್ಸಲಿ. ಶೇಕ್ ಮಾಡೋಣ, ಶೇಕ್ ಮಾಡಿ ಶೇಕ್ ಬಿಫೋರ್ ಯೂಸ್ ಅಂತ ಕೊಟ್ಟಾರ. ಸುಮ್ಮನೆ ಸುಮ್ಮನೆ ಈ ತಿಳ್ದಾನ ಯಾವಾಗ ಹೋಗುತ್ತೆ.
ಎರಡು ತಾಸು ಇಲ್ಲ, ಹತ್ತು ಗಂಟೆಗೆ ಹೋಗುತ್ತಂತ.
ಹ್ಞೂ, ಎಷ್ಟಾಗೈತೆ ನಿಮ್ಮ ಟೈಮ್?
ಏಳುವರೆ ಆತ, ಎಂಟುವರೆ, ಒಂಬತ್ತುವರೆ, ಹತ್ತುವರೆ, ಮೂರು ತಾಸು ಹೋಗ್ತಾನೆ ಅವನು.
ಹ್ಞೂ, ಮತ್ತೆ ಎಷ್ಟು? ಏ, ಅಷ್ಟು ಅಲ್ಲಿ ಕ್ರಾಸಿಂಗ್ ಆಟ ಇಲ್ಲ ಅಂದ್ರೆ ಎರಡು ತಾಸು ಸೀದಾ ಹೋಗಿದ್ದಾನೆ ಅಲ್ಲಿ ಹೋಗಿ.
ಹೌದಾ?
ಹ್ಞೂ, ಆಟ ಹೋಗು, ಟೈಮ್ ಚೆಕ್ ಮಾಡ್ಕೊಂಡು.
ಟ್ರೈನ್ ಹೋಗಿ ಬರಲ್ಲ. ದಾವಣಗೆರೆ ತಗೊಳ್ತಾನದ ಹತ್ತಳ ಡೇಟ್.
ಇಲ್ಲ, ಆಟ ಟೈಮಿಂಗ್ ಎಷ್ಟಾಗೈತೆ ಗೊತ್ತಿಲ್ಲ. ಒಟ್ಟು ಆಟ ಬರ್ತಾನೆ.
ಅಲ್ಲ, ನೀನು ಓಪನ್ ಮಾಡಿದ್ದಾನೆ
ಇಲ್ಲ, ಆಗಲ್ಲ, ಓಪನ್ ಮಾಡಿ.
ಕರೆ ಹಾಲು ಇದ್ದಂಗೆ ನೋಡಿ, ಹಾಲು ಹಾಲು ಐತೆ, ಸ್ಮೆಲ್ ಚೆನ್ನಾಗೈತೆ.
ಬೋರ್ಡ್ ಹಾಕಿರಲ್ಲ.
ಇದು ಮನುಷ್ಯರು ಯಾರು ಸೇವ್ ಮಾಡಬಾರ್ದು, ಸೇವಿಸಬಾರ್ದು ಅಂತ ಬರ್ತಾರೆ. Not for men use ಅಂತ, ಯೂಸ್ ಮಾಡಬಾರ್ದು.
ಏ, ನೀನು ಕಲ್ತು ತಗೊಂಬ ಇಲ್ಲಿ. ಹಾಂ, ಹಾಕಿ ಕೊಡಾಕಿ. ನೀನು ಇದು ಮಾಡಕ್ಕೆ ಮಾಡಿ ಒಂದ ನೀನು ಹಂಗೆ.
ಇಲ್ಲೇ ಬಾರಪ್ಪ. ಏನ್ ಮಾಡಕತ್ತಿ ಪವನ? ಏನ್ ಮಾಡಕತ್ತದ?
ಆಡಕತ್ತಿದ್ದ.
ಅಂಜ ಹಚ್ಚ ನೀನು ಸುಮ್ಮನೆ.
ಕುರಿ ವೆಯ್ಟ್ ಮೇಲೆ ಹಾಕಕ್ಕೆ ಹತ್ತು ಮೇಲೆ ಹನ್ನೆರಡು ಮೇಲೆ ಅಂತ. ಸೊ ರಿಸಲ್ಟ್
ಅಲ್ಲಿ ಅಲ್ಲಿ.
ಭಾಳ ಐತೆ.
ಏನು?
ಹಾಂ, ಆಮೇಲೆ ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ.
ಯಾರು ಅವ್ರು ಮೂವರು ಚೇಂಜ್ ಮಾಡ್ತಾರ? ಅಂಜಿನ ಓಪನ್ ಮಾಡ್ತಾನೆ.
ಏನು?
ಸ್ವಾಮಿ. ಹಾಂ, ವಾಪಸ್ ಭೇಟಿ ಮಾಡಿದ್ದ.
ಒಬ್ಬನ ಮಾಡಿ ಹೋಗ್ತಾರೆ, ಒಬ್ಬನ ಮಾಡ್ತಾರೆ.
ಇನ್ನು ಮರಿಗೆ ಹಾಕಚ್ಚಿದೆ ನೋಡಿ. ಒಂದು ಮರಿಗೆ ಎಷ್ಟು ಮೇಲೆ ಹಾಕಂಜನ? ಐದು ಮೇಲೆ, ಆರು ಮೇಲೆ ಮರಿ ವೆಯ್ಟ್ ಮೇಲೆ ಹಾಕಚ್ಚನ. ಸೊ ಕನ್ಫ್ಯೂಸ್ ಆಗಬಾರ್ದಂತ ಅದಕ್ಕೆ ಚಂದ್ರ ಒರೆಸ್ತಾರೆ, ಬಣ್ಣ ಬಣ್ಣ ಒರೆಸ್ತಾರೆ ಮರಿಗೆ. ಒಂದೊಮ್ಮೆ ಒಂದು ಮರಿ ಒಂದೇ ಸಲ ಯೂಸ್ ಆಗ್ಲಾಗ್ಲ ಹಾಕ್ಬಾರ್ದಂತ ಮರಿ ವೆಯ್ಟ್ ಮೇಲೆ ಹಾಕ್ತಾರೆ. ಆರು ಮೇಲೆ, ಏಳು ಮೇಲೆ. ಇದಕ್ಕೆ ನಾಲ್ಕು ಮೇಲೆ ನೋಡಿ, ಸಣ್ಣ ಮರಿ ಇದು. ಐದು ಐದು ಮೇಲೆ ನೋಡಿ. ಮರಿ ಗೊರ್ಸಿಗ್ಲಿ ಅಂತ ಬಣ್ಣ. ಇದಕ್ಕೆಲ್ಲ ಆರು ಮೇಲೆ ನೋಡಿ, ಆರು ಮೇಲೆ.